ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಹಸು, ಕುರಿ, ಮೇಕೆ ಹಾಗೂ ಮೊಲಗಳಿಗೆ ಬೇಕಾಗುವಂತಹ ಮೇವಿನ ಬೆಳೆಗಳ ಬೀಜಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ವೀಕ್ಷಕರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ಹಣಕಾಸು ಸಂಪಾದನೆ ಮಾಡೋ ಐಡಿಯಾ ಇದ್ದರೆ ಈ ನನ್ನ ಒಂದು ನಂಬರ್ಗೆ ನೀವು ಕರೆ ಮಾಡಿದ್ರೆ ಮತ್ತಷ್ಟು ಮಾಹಿತಿ ಕೊಡ್ತೀನಿ. ನನ್ನ ನಂಬರ್ ನೋಟ್ ಮಾಡಿಕೊಳ್ಳಿ, 8660321514. ನೀವು ಈಗಾಗಲೇ ಕೆಲಸ ಮಾಡ್ತಾಯಿದ್ರು ವರ್ಕ್ ಮಾಡ್ಬೋದು ಇಲ್ಲಿ ನೀವು, ಅಥವಾ ಯಾವುದೇ ಕೆಲಸದಲ್ಲಿ ಇಲ್ಲ ಅಂದರೂ ಸಹ ಈ ಒಂದು ಕೆಲಸನ ನೀವು ಮಾಡಿ ಹಣವನ್ನು ಸಂಪಾದನೆ ಮಾಡ್ಬೋದು. ಬನ್ನಿ, ಒಂದು ಸಮಯನ ವ್ಯರ್ಥ ಮಾಡದೆ ಈ ಒಂದು ವಿಡಿಯೋನ ಶುರು ಮಾಡೋಣ.
ನಮಸ್ಕಾರ ವೀಕ್ಷಕರೇ, ನಾವೀಗ ಪಾಟೀಲ್ fodder seeds ಅಂದರೆ ಮೇವಿನ ಬೆಳೆಗಳ ಬೀಜಗಳು ಮಾರುವಂತಹ ಪಾಟೀಲ್ fodder seeds ಅವ್ರ ಹತ್ರ ಇದೀವಿ. ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಪಡ್ಕೊಳ್ಳೋಣ. ಸರ್ ನಮಸ್ಕಾರ, ನಿಮ್ಮ ಒಂದು ಪರಿಚಯ ಮಾಡಿಕೊಂಡು, ನಿಮ್ಮ ಸಂಸ್ಥೆಯ ಬಗ್ಗೆ ಪರಿಚಯ ಮಾಡಿಕೊಂಡು ಈ ಮೇವಿನ ಬೆಳೆಗಳ ಬೀಜಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ ಸರ್.
ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ಮಲ್ಲಿಕಾರ್ಜುನ್ ಪಾಟೀಲ್ ಅಂತ ಹೇಳಿ. ನಮ್ಮಲ್ಲಿ ಬಹುವಾರ್ಷಿಕ ಮೇವಿನ ಬಿತ್ತನೆ ಬೀಜಗಳು ದೊರೆಯುತ್ತವೆ. ಸೊ ಇದರ ಹೆಸರು ಮೇವಿನ ಜೋಳ ಅಂತ ಹೇಳಿ, ಅಥವಾ ಕಾಫ್ 31 ಅಂತ ಕೂಡ ಕರೀತಾರೆ.
ಓಕೆ ಸರ್.
ಇದನ್ನ 2ರಿಂದ 3 ವರ್ಷ ಬರುತ್ತೆ. ಸೊ ಈ ಬೆಳೆಗಳನ್ನ, ಈ ಮೇವಿನ ಬಿತ್ತನೆ ಬೀಜಗಳನ್ನ ಸಾಲಿಂದ ಸಾಲಿಗೆ 2 ಅಡಿ ಅಂತರದಲ್ಲಿ ಬಿತ್ತನೆ ಮಾಡಬೇಕು. 7ರಿಂದ 10%ವರೆಗೂ ಪ್ರೋಟೀನ್ ಅಂಶ ಸಿಗತ್ತೆ. ಹಾಲಿನ ಇಳುವರಿ ತುಂಬಾ ಹೆಚ್ಚಿಗೆ ಆಗತ್ತೆ. ಯಾವುದೇ ರೀತಿ ಸುಂಕಿರೋದಿಲ್ಲ
ಆಮೇಲೆ ಇನ್ನೊಂದು ಸರ್, ಇದು ಕೇವಲ ದನಕರುಗಳಿಗೆ ಅಷ್ಟೇ ಕೊಡ್ಬೋದಾ ಅಥವಾ ಕುರಿ ಮೇಕೆ ಎಲ್ಲದಕ್ಕೂ ಕೊಡ್ಬೋದಾ?
ಸರ್. ಕುರಿ, ಮೇಕೆ, ಹಸು, ಆಡು, ಮೊಲ ಎಲ್ಲದಕ್ಕೂ ಕೊಡ್ಬೋದು. ಅಷ್ಟು ಸಾಫ್ಟ್ ಆಗಿರೋಂಥ ಮೇವು
ಬೆಳವಣಿಗೆ ಹೆಂಗ್ ಬರ್ತದೆ ಸರ್ ಅದು ಮೇವು?
ಅಲ್ಲಿದೆ ಸರ್. ಸರಿ, ಮತ್ತೊಂದು ಬೆಳೆ ಕುದುರೆ ಮೆಂತೆ ಅಂತೇಳಿ, ಅಲ್ಲಿ ಫೋಟೋ ಕೂಡ ತಗೊಂಡು.
ಹಾಂ, ಓಕೆ
ಸೊ ಇದು ಕುದುರೆ ಮೆಂತೆ ಅಂತೇಳಿ, ಇದು ದ್ವಿದಳ ಧಾನ್ಯ ಬೆಳೆ. ಸೊ ಇದು ಕೂಡ 2ರಿಂದ 3 ವರ್ಷ ಬರ್ತಕ್ಕಂಥ ಮೇವು. ಕುರಿಗಳಿಗೆ ಉತ್ತಮವಾದಂಥ ಪ್ರೋಟೀನ್ ಅಂಶ ಸಿಗತ್ತೆ. 20ರಿಂದ 22% ಪ್ರೋಟೀನ್ ಅಂಶ ಇದೆ. ಇದನ್ನು ಕೂಡ ನೀವು ಸಾಲಿಂದ ಸಾಲಿಗೆ 2 ಅಡಿ ಅಂತರ ಇಟ್ಟು ಬಿತ್ತನೆ ಮಾಡಬೇಕು. ಒಳ್ಳೆ ಪ್ರೋಟೀನ್ ಅಂಶ ಇರ್ತಕ್ಕಂಥ ಬೆಳೆಗಳು, ಹಾಲಿನ ಇಳುವರಿ ಹೆಚ್ಚಾಗುತ್ತೆ ಹಸುಗಳಲ್ಲಿ. ಸೊ ನೆಕ್ಸ್ಟು ಬೇಲಿ ಮೆಂತೆ ಅಂತ ಇದೆ. ಸ್ಟೆಪ್ ಬೈ ಸ್ಟೆಪ್ ಫೋಟೋ. ಬೇಲಿ ಮೆಂತೆ ನೋಡಿ, ಈ ಬೀಜ ಇದು ಬೇಲಿ ಮೆಂತೆ ಅಂತ ಹೇಳಿ. ಸೊ ಇದು ಕೂಡ ದ್ವಿದಳ ಧಾನ್ಯಗಳು. ಎಲ್ಲ ಹಸು, ಕುರಿ, ಆಡು, ಮೇಕೆಗಳಿಗೆ ಕೊಡುವುದರಿಂದ ಉತ್ತಮವಾದಂಥ ಪೋಷಕಾಂಶ ಸಿಗತ್ತೆ. ತುಂಬಾ ಚೆನ್ನಾಗಿ ಮಾಂಸ ಕೂಡ ಬೆಳೆಯುತ್ತೆ. ಎಲ್ಲ ಕುರಿಗಳಿಗೆ, ಹಸು, ಮೇಕೆಗಳಿಗೆ ಕೊಡ್ಬೋದು. ಹಾಲಿನ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ.
okay. Next sir,
next ಸುಬಾಬುಲ್ ಅಂತ ಇದೆ ಸರ್.
ಸುಬಾಬುಲ್.
ಹಾ, ಲಾಸ್ಟ್ ಕೆಳಗೆ ಸೊ ಈ ಬೀಜದ ಹೆಸರು ಸುಬಾಬುಲ್.
Okay sir.
So ಇದು ಮರದ ಜಾತಿ ಬೆಳೆ. ನಾಟಿ ಹಸುಗಳಿಗೆ ಮತ್ತೆ ನಾಟಿ ಕುರಿಮರಿಗಳಿಗೆ ಜೊತೆಗೆ ಎಲ್ಲ ಕುರಿಮರಿಗಳಿಗೂ ಕೊಡ್ಬೋದು. ಎಲ್ಲ ತಳಿ ಮೇಕೆ, ಹಸು, ಕುರಿಗಳಿಗೆ ಉತ್ತಮವಾದಂಥ ಮಾಂಸದ ಬೆಳವಣಿಗೆ ಮತ್ತೆ ಹಾಲಿನ ಇಳುವರಿ ಆಗತ್ತೆ. ಯಾರೆಲ್ಲ ನೇಪಿಯರ್ ಕೊಡ್ತಾ ಇದ್ದೀರಿ ಅವರು ತಪ್ಪದೇ ಸುಬಾಬುಲನ್ನ ಕೊಡೋದ್ರಿಂದ ಹಸುಗಳ ಕಿಡ್ನಿ ಯಾವುದೇ ರೀತಿ ಸಮಸ್ಯೆ ಆಗಲ್ಲ, ಹಾಲಿನ ಇಳುವರಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಚೊಗಚೆ ಅಂತ ಇದೆ ಸರ್. ಚೊಗಚೆ ಇಲ್ಲಿ ಮೇಲ್ಗಡೆ ಇದೆ. ನಮಸ್ಕಾರ, ಇದರ ಹೆಸರು ಚೊಗಚೆ ಅಂತ ಹೇಳಿ. ಇದು ಮರದ ಜಾತಿ ಮೇವು. ಸೊ ಇದು ಕೂಡ ಬಹುವಾರ್ಷಿಕ ಬೆಳೆಗಳೇ. ಈ ಮೇವನ್ನು ಬಳಸೋದ್ರಿಂದ ಕೂಡ ನಿಮಗೆ ಉತ್ತಮವಾದಂಥ ಪ್ರೋಟೀನ್ ಅಂಶ ಸಿಗುತ್ತೆ. ಹೆಚ್ಚು ಕಡಿಮೆ 36% ಪ್ರೋಟೀನ್ ಸಿಗತ್ತೆ. ಆರೋಗ್ಯ ಮತ್ತೆ ಮಾಂಸ ಅಭಿವೃದ್ಧಿಗೆ ಮತ್ತೆ ಹಾಲಿನ ಇಳುವರಿಗೆ ಫ್ಯಾಟ್ ಅಂಶ ಆಗ್ಬೋದು ಮತ್ತೆ ಹಾಲಿನ ಏರಿಕೆ ಕೂಡ ಆಗ್ಬೋದು. ಎರಡು ಅತ್ಯುತ್ತಮವಾಗಿ ಬರುತ್ತೆ ಈ ಬೆಳೆಗಳನ್ನ ಬಳಸೋದ್ರಿಂದ. ಸೊ ಕೊರಿಯರ್ ಸೌಲಭ್ಯ ಕೂಡ ಇದೆ ನಮ್ಮಲ್ಲಿ.
Sir okay sir, ಈಗ ಈ ವಿಡಿಯೋ ನೋಡುವಂಥ ನಮ್ಮ ವೀಕ್ಷಕರು ನಿಮ್ಮ ಹತ್ರ ಇವನ್ನ ಬೈ ಮಾಡ್ಬೇಕಂತಂದ್ರೆ ನಿಮ್ಮ ಆಫೀಸ್ ಅಡ್ರೆಸ್ಸು ಮತ್ತು ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಹಾಂ ಸರ್.
ನಿಮ್ದು ಆಫೀಸ್ ಎಲ್ಲಿರೋದು ಸರ್?
ಸರ್, ಆಫೀಸ್ ಬಂದು ಕಲ್ಲೂರ್ ಕೆ ಗ್ರಾಮ, ಜೇವರ್ಗಿ ತಾಲೂಕು, ಗುಲ್ಬರ್ಗಾ ಡಿಸ್ಟಿಕ್ಕು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 9743443271.
ಓಕೆ ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.